ಸುಂದರವಾದ ಮನೆ. ಆ ಮನೆಯ ಕೆಳಗೆ ಒಂದು ಅಂಗಡಿ, ಅಂಗಡಿಯ ಮುಂದೆ ಅನೇಕ ದಿನಸಿ ಚೀಲಗಳನ್ನು ಇಟ್ಟು ಒಬ್ಬ ಹುಡುಗ ಅಲ್ಲಿ ಆ ಅಂಗಡಿಯಲ್ಲಿ ಕೈಯಲ್ಲಿ ಒಂದು ಕೋಲು ತಗೊಂಡು ಕಾವಲುಗಾರನಂತೆ ಕೂತಿದ್ದಾನೆ. ಎಲ್ಲಿಂದಲೋ ಒಂದು ಕುರಿ ಬಂದು ಆ ದಿನಸಿಯ ಚೀಲದ ಒಳಗೆ ಬಾಯಿಟ್ಟು ಆ ದಿನಸಿಯನ್ನು ತಿನ್ನತೊಡಗಿತ್ತು. ತತ್ಕ್ಷಣ ಆ ಹುಡುಗ ಕೋಲಿನಿಂದ ಆ ಕುರಿಯ ತಲೆಗೆ ಪಟ್ಟಂತ ಹೊಡೆಯುತ್ತಾನೆ. ಕಿರ್ಚಿ ನೋವಿನಿಂದ ಒದ್ದಾಡುತ್ತಾ ಆ ಕುರಿ ಓಡಿ ಹೋಗುತ್ತದೆ. ಅದೇ ದಾರಿಯಲ್ಲಿ ಹೋಗುತ್ತಿದ್ದ ಶ್ರೀ ನಾರದರು ಮತ್ತು ಅಂಗೀರಾಜರು ಇದನ್ನು ನೋಡುತ್ತಾರೆ. ನಾರದರಿಗೆ ನಗು ಬರುತ್ತದೆ. ನಗುವಿನ ರಹಸ್ಯ ಕೇಳಿದಾಗ ನಾರದರು ಹೇಳ್ತಾರೆ, ಆ ಊರಿನ ಆ ಮನೆಯ ಯಜಮಾನ ಬಹಳ ಪ್ರಸಿದ್ಧವಾಗಿರುವಂಥ ಪ್ರತಿಷ್ಠಿತವಾದ ವ್ಯಾಪಾರಿ, ಕೋಟ್ಯಾಧಿಪತಿಯಾಗಿದ್ದ. ಇದೇ ಈ ಮನೆ, ಇಲ್ಲಿಂದ ಈ ಅಂಗಡಿಯಿಂದ ಅವನು ಭಾಳ ಪ್ರಗತಿ ಮಾಡ್ದ, ಅನೇಕ ಊರುಗಳಲ್ಲಿ ಆಸ್ತಿ ಪಾಸ್ತಿ ಮಾಡ್ದ. ಈಗ ಈ ಅಂಗಡಿಯಲ್ಲಿ ಅವನ ಮಗ ಕೂತಿದ್ದಾನೆ. ವೃದ್ಧಾಪ್ಯದಿಂದ ಅವನು ತೀರಿ ಹೋದ ನಂತರ ಇವನು ಅವನ ಆಸ್ತಿಗೆ ವಾರಸುದಾರನಾಗಿದ್ದಾನೆ. ಆದರೆ ಈಗ ಆ ಯಜಮಾನ ಕುರಿಯ ಯೋನಿಯಲ್ಲಿ ಬಂದಿದ್ದಾನೆ. ಹಿಂದಿನ ಜನ್ಮದ ಮೋಹ ವಾಸನೆಗಳಿಂದಾಗಿ ತನ್ನ ಮನೆಯಲ್ಲಿ ಊಟ ಮಾಡುವ ಆಸೆಯಿಂದ ಬಂದಿದ್ದ. ಅವನಿಗೆ ಒಂದು ಹಿಡಿ ಧಾನ್ಯವು ಕೊಡಲಾರ್ದ ಮಗ ಈ ಜಗತ್ತಿನ ರೀತಿಯನ್ನು ನೋಡಿ ನಾನು ನಕ್ಕಿದ್ದು ಅಂತ ನಾರದರು ಹೇಳುತ್ತಾರೆ.